news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ಆಡಳಿತ ಬಿಗ್ ಬ್ರೇಕಿಂಗ್ ನ್ಯೂಸ್. ಬಿಜೆಪಿ ಪಕ್ಷದ ವತಿಯಿಂದ ಬೆಲೆ ಏರಿಕೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಿ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಕೆಯ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ ಮುಂಭಾಗದಲ್ಲಿರುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಿಆರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರುಗಳ ಪ್ರತಿಮೆಗಳಿಗೆ ಜಯಂತಿ ದಿನ ತಾಲೂಕು ಬಿಜೆಪಿ ಮಂಡಲ ವತಿಯಿಂದ ಮಾಲಾರ್ಪಣೆಯನ್ನ ಸಲ್ಲಿಸಿದರು. ಪಟ್ಟಣದ ಆಡಳಿತ ಸೌಧದ ಮುಂಭಾಗದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜನ್ಮದಿನದ ಪ್ರಯುಕ್ತ ಅವರ ಪ್ರತಿಮೆಗೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಸಲ್ಲಿಸಿದ ಜನಪ್ರಿಯ ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪರವರು ಬಿಜೆಪಿ ಪಕ್ಷದ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿ, ಈ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದವರು ಇಂದು ಮುಂಭಾಗದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜನ್ಮದಿನದಂದು ಭಾಗವಹಿಸಬೇಕಿತ್ತು. ಈ ಭಾಗದ ಶಾಸಕರು ಪ್ರತಿಮೆಗೆ ಮಾಲಾರ್ಪಣೆ ಸಲ್ಲಿಸಿದವರಿಗೆ ನನ್ನ ಧಿಕ್ಕಾರ. ಅವರದ್ದು ವ್ಯಾಪಾರದ ಕೆಲಸವಾಗಿದೆ. ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕೆಲಸಗಳು ಅವರಿಗೆ ಬೇಕಾಗಿಲ್ಲ. ಅಹೋರಾತ್ರಿ ಧರಣಿ ಮಾಡಿದ್ರೂ ಎಚ್ಚೆತ್ತುಕೊಳ್ಳದ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷ ಉಗ್ರ ಹೋರಾಟದ ಮೂಲಕ ತಕ್ಕ ಪಾಠವನ್ನ ಕಲಿಸಲಿದೆ ಅಂತ ಹೇಳಿ ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪ ಆಗ್ರಹಿಸಿದರು. ಪಟ್ಟಣದ ಆಡಳಿತ ಸೌಧದ ಮುಂಭಾಗದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜನ್ಮದಿನದ ಪ್ರಯುಕ್ತ ಅವರ ಪ್ರತಿಮೆಗೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿ ನಂತರ ಬಿಜೆಪಿ ಪಕ್ಷದ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಿ ತಾಲೂಕು ದಂಡಾಧಿಕಾರಿ ಎಚ್ ಬಾಲಕೃಷ್ಣರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿ ಮಾತನಾಡಿದರು. ಅನ್ಯ ಪಕ್ಷಗಳು ಅಧಿಕಾರಕ್ಕಾಗಿ ರಾಜಕಾರಣ ಮಾಡ್ತದೆ, ಆದರೆ ಬಿಜೆಪಿ ಪಕ್ಷ ಸಂಘಟನೆ ಜೊತೆಗೆ ಸಾರ್ವಜನಿಕ ಸೇವೆಯಲ್ಲಿ ಕಾರ್ಯಕರ್ತರು ತೊಡಗಿಸಿಕೊಳ್ತಾರೆ. ಬಿಜೆಪಿ ಪಕ್ಷ ಹಳ್ಳಿ, ಗ್ರಾಮ, ರಾಜ್ಯ, ದೇಶದ ಅಭಿವೃದ್ಧಿಯ ಪರಿಕಲ್ಪನೆಯೊಂದಿಗೆ ಆಡಳಿತವನ್ನ ನಡೆಸ್ತಾರೆ ಅಂತ ಹೇಳಿದ್ರು.
ಆಡಳಿತವನ್ನು ನೀಡ್ತಕ್ಕಂಥ ಭ್ರಷ್ಟ ಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಈ ತಾಲೂಕಿನ ಭ್ರಷ್ಟ ಮಂತ್ರಿಗಳಾಗಿರ್ತಕ್ಕಂಥ ಎಲ್ಲರ ವಿರುದ್ಧವಾಗಿ ಇವತ್ತು ನಾವು ಸಮರವನ್ನು ಸಾರಲಿಕ್ಕೆ ಇವತ್ತು ಸಭೆ ಸೇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಅಂಬರೀಶ್ ಗೌಡ್ರೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ರವಿ ಅವರೇ, ಈಗ ತಾನೇ ಬಹಳಷ್ಟು ವಿಚಾರಗಳನ್ನು ತಿಳಿಸಿದಂಥ ಅಶ್ವತ್ಥನಾರಾಯಣರವರೇ, ನಮ್ಮ ರಾಜಪ್ಪನವರು ಬಹಳಷ್ಟು ಸಾಂಕೇತಿಕವಾಗಿ ಮತ್ತು ಎಲ್ಲ ರೀತಿಯಲ್ಲೂ ವಿಚಾರಗಳನ್ನ ಅವರು ಹೇಳಿದ್ದಾರೆ. ಎಲ್ಲ ವಿಚಾರಗಳನ್ನು ತಿಳಿಸ್ಕೊಟ್ಟಂತ ರಾಜಪ್ಪನವರೇ, ನಮ್ಮ ಪಕ್ಷದ ಎಲ್ಲ ಮೋರ್ಚಾಗಳ ಅಧ್ಯಕ್ಷ, ಉಪಾಧ್ಯಕ್ಷ, ಅಧ್ಯಕ್ಷರೇ, ಸ್ನೇಹಿತರೆ, ಬಂಧುಗಳೇ, ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ವತಿಯಿಂದ ಒಬ್ಬ ದಕ್ಷ ಆಡಳಿತವನ್ನ ನೀಡಲಿಕ್ಕೆ ಸಾಧ್ಯವಾಗದಂತ ಕಾಂಗ್ರೆಸ್ ವಿರುದ್ಧವಾಗಿ ವಿಧಾನಸಭೆಯ ಒಳಗಡೆ, ವಿಧಾನಸಭೆ ಹೊರಗಡೆ ಎರಡೂ ಕಡೆಯಿಂದ ಕೂಡ ಒಂದು ವಿರೋಧವನ್ನ ಈ ರಾಜ್ಯದ ಜನತೆಗೆ ನ್ಯಾಯವನ್ನು ಕೊಡಿಸಲಿಕ್ಕೆ ನಾವು ಇವತ್ತು ಹೊರಟಿದ್ದೀವಿ. ಗೌರವಾನ್ವಿತ ಸನ್ಮಾನ್ಯ ನಮ್ಮ ಪಕ್ಷದ ಅಧ್ಯಕ್ಷರಂತ BY Vijayendra ಅವರ ನೇತೃತ್ವದಲ್ಲಿ ಅಹೋರಾತ್ರಿ 2ನೇ ತಾರೀಕು ನಾವು ಮಾಡೋದ್ರ ಮೂಲಕ ನಾವು ಧರಣಿಯನ್ನು ಮಾಡ್ತೀವಿ. ಗಂಟೆ ಯುದ್ಧ ಗೊತ್ತಿಲ್ಲ. ಡೆಲ್ಲಿಯಲ್ಲಿ ಹೋಗಿ ಕೂತ್ಕೊಂಡ್ರು ಉಪಮುಖ್ಯಮಂತ್ರಿಗಳು. ಈ ಜನ ನಮಗೆ ಎಲ್ಲೋ ದಡ್ಡರು, ಪ್ರಾಣಿಗಳಿಗೂ ಕೀಳಾಗಿದ್ದಾರೆ ಅನ್ನೋ ಮಟ್ಟಕ್ಕೆ ಇವತ್ತು ಯಥಾ ರಾಜ ತಥಾ ಪ್ರಜಾ ಅಂತೇಳಿ ಇವತ್ತು ಆಡಳಿತ ವ್ಯವಸ್ಥೆ ಬಹಳಷ್ಟು ಕುಂಠಿತವಾಗಿದೆ. ನಾನು ಕೂಡ 2013ರಿಂದ 18 MLA ಆಗಿದ್ದೆ, ವಿರೋಧ ಪಕ್ಷದಲ್ಲಿದ್ದೆ. ಈ ತಾಲೂಕು ಎಷ್ಟು ಮಟ್ಟಿಗೆ ನೆಮ್ಮದಿ ಇತ್ತು, ಶಾಂತಿ ಇತ್ತು ಅಂತೇಳಿ ಜನಸಾಮಾನ್ಯರು ಕೇಳೋದು ಗೊತ್ತಾಗುತ್ತೆ. ಯಾವ ಅಭಿವೃದ್ಧಿಯನ್ನು ಮಾಡಿದ್ದೀವಿ ಅಂತೇಳಿ ಕೇಳೋದು ಗೊತ್ತಾಗುತ್ತೆ. ಇವತ್ತು ನಮ್ಮ ರಾಜಪ್ಪ ಹೇಳಿದಾಗೆ ಗೌರವಾನ್ವಿತ ಈ ಭಾರತ ದೇಶದ ಹಸಿರು ಕ್ರಾಂತಿ ಹರಿಕಾರ ಅಂತ ಅವರ ಹುಟ್ಟುಹಬ್ಬವನ್ನು, 2018ನೇ ಹುಟ್ಟುಹಬ್ಬವನ್ನ ಈ ತಾಲೂಕಿನ ಮಂತ್ರಿಯಾಗಿ ಬೇಡ, ಶಾಸಕರಾಗಿ 9 ಗಂಟೆ 10 ಗಂಟೆ ಒಳಗಡೆ ಮಾಲಾರ್ಪಣೆ ಮಾಡೋದು ಅವ್ರ ಕರ್ತವ್ಯ ಆಗಿತ್ತು. ಮಾಡಿದ್ದಾರ? ಅದಕ್ಕೆ ಧಿಕ್ಕಾರ ಇದೆ ನಮ್ಮಿಂದ. ನಮ್ಮ ಸಮುದಾಯದ ವತಿಯಿಂದ, ನನ್ನ ವೈಯಕ್ತಿಕವಾಗಿ ನಾವೆಲ್ಲರೂ ಒಟ್ಟಿಗೆ ಧಿಕ್ಕಾರ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ನಮಗೆ ಕೇವಲ ಈ ತಾಲೂಕಿನ ಪ್ರಜ್ಞಾವಂತ ಜನಗಳಿಗೆ, ನಾಗರಿಕರಿಗೆ, ಬಂಧುಗಳಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನೋ ಒಂದು ಪರಿಜ್ಞಾನ ಅವ್ರಿಗಿಲ್ಲದೆ ಕೇವಲ ಬಿಸ್ನೆಸ್ ಮಾಡಲಿಕ್ಕೋಸ್ಕರ ತಾಲೂಕು ಬಂದಿದ್ದಾರೆ ಅಂತ ಕೇಳುವಂತ ಕ್ವಶನ್ ಕೇಳಬೇಕಾಗುತ್ತೆ ನಾವು. ಇಂಥ ಸಂದರ್ಭದಲ್ಲಿ ಯಾವ ಹಾಲಿನ ಉತ್ಪಾದನೆಯನ್ನ, ಹಾಲು ಮತ್ತು ಹಾಲಿನ ಉತ್ಪಾದನೆಯನ್ನ ಹೆಚ್ಚಿಗೆ ಮಾಡಿದ್ದಾರೆ. ಇವತ್ತು ವಿದ್ಯುತ್ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ, ಪೆಟ್ರೋಲ್ ಬೆಲೆಯನ್ನು 2 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇವೆಲ್ಲದರ ಪರಿಣಾಮ ಏನಾಗುತ್ತೆ? ದಿನನಿತ್ಯದ ಬಳಕೆಯ ಸಾಮಗ್ರಿಗಳ ಎಲ್ಲ ಒಂದು ವಸ್ತುಗಳು ಜಾಸ್ತಿ ಆಗುತ್ತೆ. ಇವತ್ತು ತಿನ್ನೋ ಆಹಾರ ಹೋಟೆಲ್ ಇರ್ಬೋದು, ಎಲ್ಲೇ ಇರ್ಬೋದು, ನಿಮ್ಮ ಯಾವುದೇ ಒಂದು ವಾಹನದಲ್ಲಿ ಸಾಗಣೆ ಮಾಡುವುದು, ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಇದರ ಪರಿಣಾಮ ಏನಾಗುತ್ತೆ? ಇಡೀ ರಾಜ್ಯದಲ್ಲಿ, ಇಡೀ ಎಲ್ಲ ನಮ್ಮ ಮಂಡಲಗಳಿರ್ಬೋದು, ಗ್ರಾಮ ಪಂಚಾಯತ್ ವ್ಯವಸ್ಥೆ ಇರ್ಬೋದು.
ಕರ್ನಾಟಕ ಮಾದಿಗ ದಂಡೋರ ರಾಜ್ಯ ಪ್ರಚಾರ ಸಮಿತಿಯ ಅಧ್ಯಕ್ಷ ಮತ್ತು ಬಿಜೆಪಿ ಮುಖಂಡರಾದ ಬುಳ್ಳಳ್ಳಿ ರಾಜಪ್ಪ ಮಾತನಾಡಿ, ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲ ಸೌಕರ್ಯಗಳು ಮತ್ತು ಸ್ವಚ್ಛತೆಗೆ ಆದ್ಯತೆಯನ್ನು ನೀಡ್ತಾ ಇಲ್ಲ. ಇನ್ನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯಂತೂ ಮರೀಚಿಕೆಯಾಗಿದೆ. ಕೋಲಾರದಿಂದ ಬಂದು 300 ಎಕರೆ ಭೂಮಿ ಮಾಡಿರೋದೇ ಇವರ ಸಾಧನೆ. ಗ್ರಾಮಗಳಲ್ಲಿ ಗುತ್ತಿಗೆದಾರರು ಕೆಲಸಕ್ಕಾಗಿ ಹೊಡೆದಾಡುವ ಪರಿಸ್ಥಿತಿ ಇದೆ. ಜಯಂತಿ ದಿನದಂದು ಮಧ್ಯಾಹ್ನ 12 ಗಂಟೆಯಾದರೂ ಮಂತ್ರಿಗಳು ಆಗಮಿಸಿ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿಲ್ಲ. ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ. ಆದ್ದರಿಂದ ಶಾಸಕರು ಮತ್ತು ಮಂತ್ರಿಗಳು ಕಚ್ಚಾಡುವ ಪರಿಸ್ಥಿತಿ ಎದುರಾಗಿದೆ. ಮುಖ್ಯಮಂತ್ರಿಗಿರಿಗೆ ಇಬ್ಬರ ಜಗಳ, ರಾಜ್ಯದ ಅಭಿವೃದ್ಧಿ ಶೂನ್ಯವಾಗಿದೆ. ಇದು ಲೋಟಿ ಸರ್ಕಾರ. ಇಂತಹ ಭ್ರಷ್ಟ ಸರ್ಕಾರ ತೊಲಗಿಸುವವರೆಗೂ ಬಿಜೆಪಿ ಪಕ್ಷ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಕಾರ್ಯಗಳ ಮೂಲಕವಾಗಿ ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವಂತ ಕೆಲಸ ಮಾಡಬೇಕು ಅಂತೇಳಿ ನಾವಿವತ್ತು ಒಂದು ಸಾಂಕೇತಿಕವಾಗಿ ಮನವಿಯನ್ನು ಕೊಡುವಂತಹ ಕಾರ್ಯಕ್ರಮದಲ್ಲಿ ನಾವಿವತ್ತು ಬಂದಿದ್ದೀವಿ. ಇದು ನಮ್ಮ ದುರಂತ ಏನಪ್ಪ ಅಂತಂದ್ರೆ, ನಮ್ಮ ದೇವನಹಳ್ಳಿ ಇದು ಹಳ್ಳಿನೂ ಅಲ್ಲ, ಪಟ್ಟಣನೂ ಅಲ್ಲ. ನಮ್ಮ ಪೊಲೀಸ್ ಇಲಾಖೆನ ವಿಚಾರ ತೆಗೆದುಕೊಂಡ್ರೆ ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಯಾರು ಅವಕಾಶ ಕೊಡಲ್ಲ, ಇಲ್ಲಿ ಪ್ರತಿಭಟನೆ ಮಾಡಂಗಿಲ್ಲ, ನೀವೆಲ್ಲರೂ ಕೂಡ ಫ್ರೀಡಂ ಪಾರ್ಕಲ್ಲೇ ಹೋಗಿ ಪ್ರತಿಭಟನೆ ಮಾಡಬೇಕು, ದೇವನಹಳ್ಳಿಯಲ್ಲಿ ಏನು ಉಸಿರೆತ್ತಂಗಿಲ್ಲ ಅಂತ ಹೇಳ್ತಾರೆ. ಸೊ ಆದ್ರಿಂದ ನಾವು ಅದನ್ನ ಮನಗಂಡು ಇವತ್ತು ಶಾಂತಿಯುತವಾಗಿ ಒಂದು ಮನವಿ ಪತ್ರ ಕೊಡುವಂತ ಕಾರ್ಯಕ್ರಮ ಮಾತ್ರ ಇದು. ರಾಜ್ಯದ ಸರ್ಕಾರ ಈ ಭ್ರಷ್ಟ ನೀತಿ, ಈ ದುರಾಡಳಿತ ಇವುಗಳನ್ನು ನಿಲ್ಲಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡುವಂತಹ ಅನಿವಾರ್ಯತೆ ಬಹಳ
ಬಡವರ ರಕ್ತ ಹೀರ್ತಾ ಇರೋಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತ ಹೀರ್ತಾ ಇರೋಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಬಿಜೆಪಿ ತಾಲೂಕು ಮಂಡಲದ ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ಮತ ಓಲೈಕೆಯ ಸರ್ಕಾರವಾಗಿದೆ. ಅವರ ಹೆಣ್ಣು ಮಕ್ಕಳ ರಕ್ಷಣೆಯ ಸೆಕ್ಯೂರಿಟಿ ಇಲ್ಲದ ಸರ್ಕಾರ ಇದಾಗಿದೆ. ಹಾಲಿನಿಂದ ಪ್ರಾರಂಭವಾಗಿ ಮನೆಯ ಕಸಕ್ಕೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಇದೇ ಇವರ ಸಾಧನೆ. ಒಂದು ಕೊಟ್ಟು ರಾಜ್ಯದ ಜನತೆಯಿಂದ ದುಪ್ಪಟ್ಟು ವಸೂಲಿ ಮಾಡುವುದು ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ದೇವನಹಳ್ಳಿ ಕ್ಷೇತ್ರದಲ್ಲಿ ಕಳೆದ 2 ವರ್ಷಗಳಿಂದ ಒಂದು ಸಾಸಿವೆ ಕಾಳಿನಷ್ಟು ಹೊಸ ಅಭಿವೃದ್ಧಿ ಕೆಲಸವಾಗಿಲ್ಲ. ಬದಲಿಗೆ ಮುಸ್ಲಿಮರಿಗೆ ಶಾದಿ ಮಹಲ್ ಕಟ್ಟಿಸಲು ಹೊರಟಿದ್ದಾರೆ. ಈ ಭಾಗದ ಸಚಿವರು ಇದ್ದರು. ರಾಜಕೀಯ ಬೆಳವಣಿಗೆಗೆ ಸಮುದಾಯಗಳನ್ನ ಪಗಡೆಗಳಾಗಿ ಬಳಸಿಕೊಳ್ತಿದ್ದಾರೆ ಎನಿಸ್ತಿದೆ. ನಮ್ಮವರು ಮನಸ್ಥಿತಿಗಳು ಬದಲಾಗದೆ ಹೊರತು ನಾವು ಅಭಿವೃದ್ಧಿಯನ್ನ ಹೊಂದಲು ಕಷ್ಟ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು. ಬೆಲೆ ಏರಿಕೆಯನ್ನ ಪ್ರತಿಯೊಬ್ಬರು ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟಿಸಬೇಕು ಅಂತ ಹೇಳಿ ಆಗ್ರಹಿಸಿದ್ರು.
ನಮ್ಮ ಮನವಿಯನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬೋಲೋ ಭಾರತ್ ಮಾತಾ ಕಿ.
ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳಾದಂತಹ ಪಿಳ್ಮುಲ್ ಶಾಪ್ನವರು ಎಲ್ಲರನ್ನು ನಮಗೆ ರಾಜ್ಯದಿಂದ ಬಡ ಸಾಮಾನ್ಯ ಜನರ ಎಲ್ಲ ರೀತಿಯ ಟ್ಯಾಕ್ಸ್ ಮತ್ತು ಎಲ್ಲ ಬರೆಯನ್ನು ಗಾಯದ ಮೇಲೆ ಬರೆಯನ್ನು ಎಳೀತಾ 18 ಶಾಸಕರನ್ನ ಏನು ಉಚ್ಚಾಟನೆ ಮಾಡಿದರೆ, ಹಾಗಾಗಿ ಬೆಲೆ ಏರಿಕೆ ಮತ್ತು ಇದರ ವಿರುದ್ಧವಾಗಿ ಇವತ್ತು ಒಂದು ಸಾಂಕೇತಿಕವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ನಾವೊಂದು ಮನವಿ ಕೊಡ್ತಾ ಇದ್ದೀರಿ ನಮ್ಮ ಎಲ್ಲ ಮುಖಂಡರ ಸಮ್ಮುಖದಲ್ಲಿ.
ಅಂಬರೀಶ್ ಗೌಡ್ರೆ,
ಮೇಡಮ್, ಮುಟ್ಬೇಡಿ, ಕೈ ಮುಟ್ಬೇಡಿ.
ಹೇಳು ಸರ್, ಹಿಂದೆ ಬರ್ರಿ ಇನ್ನ ನೀವು. ಹೆಂಗಂದ್ರೆ ನಿಮ್ಗೆ ಸೌಂಡ್ ಹೋಗಲ್ಲ.
ಮಾಡಿದ.
ಜಿಲ್ಲೆಯ ಎಲ್ಲ ನಾಲ್ಕು ತಾಲೂಕಿನಲ್ಲಿ ನಮ್ಮ DC ಆಫೀಸಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರೆ, ಅದಾದ ನಂತರ 2ನೇ ತಾರೀಕು ಅಹೋರಾತ್ರಿಯಲ್ಲಿ ನಮ್ಮ ಫ್ರೀಡಂ ಪಾರ್ಕ್ನಲ್ಲಿ ಇದೇ ವಿಚಾರ ಇಟ್ಕೊಂಡು ನಾವೆಲ್ಲ ಪ್ರತಿಭಟನೆ ಮಾಡಿದ್ರೆ, ನಮ್ಮ ತಾಲೂಕಿನ ಸುಮಾರು 500 ಜನ ಅಲ್ಲಿ ಹೋಗಿ ರಾತ್ರಿ ಬೆಳಗ್ಗೆ 11 ಗಂಟೆ ಹೋದ್ರು, ನಾಳೆ 11 ಗಂಟೆ ಅಲ್ಲೇ ಇದ್ದು ಆ ಪ್ರತಿಭಟನೆ ಯಶಸ್ವಿಯಾಗಿ ಗೊಳಿಸಿದ್ರಿ. ಈ ಎರಡು ಪ್ರತಿಭಟನೆ ಮಾಡಿದ್ರೂ ಸಹ ಇವರು ಬೆಲೆ ಏರಿಕೆಯನ್ನು ಯಾವುದೇ ಕಾರಣಕ್ಕೂ ತೆಕ್ಕೊಂಡಿಲ್ಲ. ಇವರು ಇಂದು ಇಂದು ಗಂಟ ನಾವು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಪ್ರತಿ ಮಂಡಲದಲ್ಲಿ, ಪ್ರತಿ ತಾಲೂಕಿನಲ್ಲಿ ಆಯಾ ತಾಲೂಕಿನ ತಹಸೀಲ್ದಾರ್ಗೆ ಬೆಲೆ ಏರಿಕೆ ವಿರುದ್ಧ ನಾವೊಂದು ಪ್ರತಿಭಟನೆ ಮಾಡಿ ಹೇಳಿ ನಮ್ಮ ಪಕ್ಷದ ಆದೇಶವನ್ನು ಇವತ್ತು ನಮಗೆ ಹೇಳಿದ್ದಾರೆ. ಈ ಸಭೆಯಲ್ಲಿ ತಾಲೂಕಿನ ಅಧ್ಯಕ್ಷರಾದ ಅಂಬರೀಶ್ ಗೌಡ್ರೆ, ಮಾಜಿ ಶಾಸಕರಾದಂತಹ ಬಿನ್ಮುಷಾಮಲ್ಲಿ ಅವರೇ, ಬೈಯಪ್ಪದ ಮಾಜಿ ಅಧ್ಯಕ್ಷರಾದಂತಹ SN Ashwath Narayan ಅವರೇ, ತಾಲೂಕು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು SC ಮತ್ತು ಪ್ರಧಾನಗಳಾದಂತಹ ರಾಜಪ್ಪನವರೇ, ಹಿರಿಯರಾದಂತಹ ನಮ್ಮ ಪ್ರಭಣ್ಣವರೇ ಹಾಗೂ SC Morcha, OBC Morcha, ಮಹಿಳಾ ಮೋರ್ಚಾದ ಎಲ್ಲ ಅಧ್ಯಕ್ಷಗಳೇ, ಎಲ್ಲ ಪದಾಧಿಕಾರಿಗಳೇ, ಈ ಪಕ್ಷದ ಎಲ್ಲ ನನ್ನ ನೆಚ್ಚಿನ.
ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ HM Ravikumar, BJP ಮುಖಂಡರಾದ ಅಶ್ವತ್ಥ ನಾರಾಯಣ್, RK Nanjegowda, Desu Nagaraj, Thammaiah Devaraj, Kadirappa, Muniraju, Prabhu, Vijaya Raghavendra, Nagaveni, Veena, Puneetha, Prema ಹಾಗೂ ತಾಲೂಕು ಬಿಜೆಪಿ ಮುಖಂಡರುಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.